ಒಂದು ಫೋಟೋ ಒಂದು ವಿಡಿಯೋ ಕಾಲ್ನಿಂದಾಗಿ darshan ಬೆಂಗಳೂರೇ ಬಿಡುವಂತಾಗಿದೆ. ವಿಲ್ಸನ್ ಗಾರ್ಡನ್ ನಾಗನ ಜೊತೆಗೆ ಸಿಗರೇಟು ಕಾಫಿ ಕುಡಿದ ಹಿನ್ನೆಲೆ ಕೂಲ್ ಸಿಟಿಯಿಂದ ಬಳ್ಳಾರಿಗೆ ಶಿಫ್ಟ್ ಆಗಿದ್ದಾರೆ. ಮುಂಜಾನೆ ನಾಲ್ಕು ಗಂಟೆಯ ಸುಮಾರಿಗೆ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿಗೆ ಶಿಫ್ಟ್ ಮಾಡಲಾಗಿದೆ. ಮೊದಲಿಗೆ ತುಮಕೂರು, ಚಿತ್ರದುರ್ಗ ಮಾರ್ಗದಲ್ಲಿ ಕರ್ಕೊಂಡು ಹೋಗಲಾಗ್ತಿದೆ ಎನ್ನಲಾಗಿತ್ತು. ಆದರೆ ಮಾಧ್ಯಮಗಳ ಕಣ್ತಪ್ಪಿಸಿ ಆಂಧ್ರ ಮಾರ್ಗವಾಗಿ darshanನ ಬಳ್ಳಾರಿ ಜೈಲಿಗೆ ಕರೆತರಲಾಯಿತು.
ಬಳ್ಳಾರಿ ಜೈಲಿಗೆ darshanನ್ನ ಬಿಗಿ ಭದ್ರತೆಯೊಂದಿಗೆ ಕರೆತರಲಾಯಿತು. ಮಗ ಕೊಟ್ಟ ಜಾಕೆಟ್ ಅನ್ನ ಕೈಯಲ್ಲಿ ಹಿಡಿದು darshan ಕಾರಾಗೃಹಕ್ಕೆ ಕಾಲಿಟ್ರು. ಇನ್ನು ಜೈಲಿಗೆ ಬಂದ darshan ಜೈಲು ಅಧಿಕಾರಿಗಳು ಸೆಲ್ಗೆ ಕಳಿಸುವ ಮುನ್ನ ಕೈಯಲ್ಲಿದ್ದ ಈಡಗ, ಕತ್ತಿಯಲ್ಲಿದ್ದಂತಹ ಹಾಕಿದಂತಹ ಡಾಲರ್, ಕುತ್ತಿಗೆಯಲ್ಲಿ ಹಾಕಿದ್ದ ಡಾಲರ್ ಹಾಗೂ ದಾರವನ್ನ ತೆಗೆಸಿದ್ದಾರೆ. ಬಳಿಕ ಸೆಲ್ಗೆ ಕಳಿಸಲಾಗಿದೆ. ಇನ್ನು darshan ಬೆಳಗಿನ ಉಪಹಾರವನ್ನ ಸೇವಿಸಿಯೇ ಬಳ್ಳಾರಿ ಜೈಲಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಜೈಲಿನಲ್ಲಿ ಮೆಡಿಕಲ್ ಟೆಸ್ಟ್ ಮಾಡಲಾಗಿದೆ.
ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲಿಗೆ darshan ಶಿಫ್ಟ್ ಹಿನ್ನೆಲೆ ಹೊಸ ಕೈದಿ ನಂಬರ್ ಕೊಡಲಾಗಿದೆ. ಬಳ್ಳಾರಿ ಜೈಲಿಗೆ ಬಂದ ತಕ್ಷಣ darshanಗೆ ಮೆಡಿಕಲ್ ಟೆಸ್ಟ್ ಮಾಡಿ ಸೆಲ್ಲೊಳಗೆ ಕಳುಹಿಸಲಾಗಿದೆ. ಬಳಿಕ ಜೈಲು ನಿಯಮದಂತೆ darshanಗೆ ಐನೂರ ಹನ್ನೊಂದು ನಂಬರ್ ನೀಡಲಾಗಿದೆ. ಈ ಹಿಂದೆ ಪರಪ್ಪನ ಅಗ್ರಹಾರದಲ್ಲಿದ್ದಾಗ ಆರ್ ಸಾವಿರದ ನೂರ ಆರು ಕೈದಿ ನಂಬರ್ ನೀಡಲಾಗಿತ್ತು. ಈಗ ಬಳ್ಳಾರಿ ಜೈಲಲ್ಲಿ ಫೈವ್ ಡಬಲ್ ಒನ್ ನಂಬರ್ ನೀಡಲಾಗಿದೆ. ಸದ್ಯ ಈ ನಂಬರ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುವ ಸಾಧ್ಯತೆ ಇದೆ.
ಬೆಂಗಳೂರಿನ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ darshanನನ್ನ ಶಿಫ್ಟ್ ಮಾಡಲಾಗಿದೆ. ಪೊಲೀಸ್ ವ್ಯಾನ್ನಲ್ಲಿ ಬಿಗಿ ಭದ್ರತೆಯೊಂದಿಗೆ darshan ಸೆಂಟ್ರಲ್ ಜೈಲು ಪ್ರವೇಶ ಮಾಡಿದ್ದಾರೆ. ಇನ್ನು ಜೈಲಿಗೆ ಬಂದ darshan ನೋಡಿ ಅಭಿಮಾನಿಗಳು ಜೈಲಿನ ಹೊರಗೆ ಜೈಕಾರ ಹಾಕಿದ್ದಾರೆ. ನಿನ್ನೆಯಿಂದಲೇ ಬಳ್ಳಾರಿ ಜೈಲಿನ ಬಳಿ ಫ್ಯಾನ್ಸ್ ಮೊಕ್ಕಾಂ ಹೂಡಿದ್ರು. darshan ಇದ್ದ ವ್ಯಾನ್ ಬರ್ತಿದ್ದಂತೆ ನೂಕು ನುಗ್ಗಲು ಶುರುವಾಯಿತು. ಈ ವೇಳೆ ಅಭಿಮಾನಿಗಳನ್ನ ಪೊಲೀಸರು ಚದುರಿಸಿದ್ದಾರೆ.
ಸರ್ ಬಹಳ ಖುಷಿ ಆಗ್ತು. ಇಲ್ಲಿದ್ದ ನಾವು ಬೆಂಗಳೂರಿಗೆ ಹೋಗಿ ನೋಡೋದಾಗ್ತಿದ್ದಿಲ್ಲ, ಆದ್ರೂ ನಮ್ಮ ಬಾಸ್ ಇಲ್ಲಿ ಬಂದಕ್ಕೆ ನಮ್ಗೆ ಒಂದು ಖುಷಿ. ಆದ್ರೂ ಮನ್ಸಿಗೆ ದುಃಖ ಆಗುತ್ತೆ ಡಿ ಬಾಸ್ ಹಿಂಗಾಗಿದ್ರ ಅಂತೇಳಿ.
ಏನಿಲ್ಲ ಸರ್, ನೋಡಿಲ್ಲ ಸರ್, ನೋಡಕ್ ಬಿಟ್ಟಿಲ್ಲ ಸರ್ ಅವರು. ನೋಡ್ಬೇಕಂತ ಆಸೆ ಇತ್ತು ಸರ್ ನಮಗೆ. ನಾವು ಕೊಳಗಲ್ಲಿಂದ ಬಂದಿವಿ ಸರ್, ಬಳ್ಳಾರಿಯಿಂದ ಇಲ್ಲಿಂದ ಸೆವೆನ್ ಕಿಲೋಮೀಟರ್ ಆಗುತ್ತೆ ಸರ್.
ಮಾಡಬಾರ್ದು ಸರ್, ಅದೆಲ್ಲ ಕಾನೂನು ಕಟ್ಟುನಿಟ್ಟಾಗಿ ಇರಬೇಕು. ಅವರಿಗೆ ಶಿಕ್ಷೆ ಆದ ನಂತರ ಹೊರಗಡೆ ಬರಬೇಕು.
ಬಳ್ಳಾರಿ ಇಪ್ಪತ್ತು ವರ್ಷ ಆಯ್ತು ನಾನು ಇಲ್ಲೇ ಇರಕ್ಕೆ. ನಾನು ಬಾಸ್ ಇದುವರೆಗಾಯ್ತು ಒಂದು ಸಲ ನೋಡಿಲ್ಲ. ಇಲ್ಲಿ ಬಳ್ಳಾರಲ್ಲಿ ನೋಡ್ತಾ ಇದೀವಿ, ಬೇಜಾರಾಗ
ಸರ್. ನಾವು ಇವತ್ತು ಮಾತಾಡಲ್ಲ ಸರ್, ರಿಲೀಸ್ ಆಗ್ಲಿ ಸರ್. ಅವತ್ತು ಬಾಸ್ ಏನಂತ ತೋರಿಸು ಸರ್, ನಾವು ಇವತ್ತು ಮಾತಾಡ್ಸಕ್ಕಾಗಲ್ಲ, ಯಾಕಂದ್ರೆ ಅವ್ರು ನೋಡಕ್ ನಮಗೆ ಬೇಜಾರಾಗುತ್ತೆ. ರಿಲೀಸ್ ಆಗ್ಲಿ ಸರ್, ಒಳ್ಳೆತನದಿಂದ ರಿಲೀಸ್ ಆಗ್ಲಿ.
ಅಲ್ಲೇ ಬಾಸ್ ನೋಡಕ್ ಬಂದ್ ಬಾಸ್ ಮಗ ಸ್ವಲ್ಪ ಮಗ ನೋಡಿದ್ರ ನೋಡಿದ್ರ ಸರ್, ಅಲ್ಲ ಸ್ವಲ್ಪ ಮಗ ತೋರಿದ್ರ ದೇವ್ರ ದರ್ಶನ ಮಾಡ್ಕೊಂಡ್ಬಿಡ್ತೀವಿ.
ತಪ್ಪಾಗಿದೆ, ಕಾನೂನು ಪ್ರಕಾರ ಶಿಕ್ಷೆ ಆಗೇ ಆಗುತ್ತೆ.
ಆನೆ ನಡೆದಿದ್ದೆ ದಾರಿ ಬಳ್ಳಾರಿಗೆ ಬಂದವ್ರೆ, ಅದು ಮುಂದೆ ಏನಂತ
ಕರ್ನಾಟಕ ಕಿಂಗ್
darshan ನೋಡಕ್ಕೆ ಬಂದಿದ್ದೀವಿ. ಬಳ್ಳಾರಿ ಜೈಲಿಗೆ ಬಂದಿದ್ದೀರಲ್ಲ, darshan ನೋಡಕ್ಕೆ ಬಂದಿದ್ದೀವಿ.
ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿರೋ ದರ್ಶನ್ ಊಟ ಬೇಡ ಅಂತ ತಿರಸ್ಕರಿಸಿದ್ದಾರೆ. ಜೈಲಿನ ನಿಯಮದ ಪ್ರಕಾರ ಹನ್ನೆರಡು ಗಂಟೆಗೆ ಚಪಾತಿ, ಅನ್ನ, ಸಾಂಬಾರ್ ಊಟ ನೀಡಲಾಯಿತು. ಆದ್ರೆ ಬೇಡ ಅಂತ ತಿರಸ್ಕರಿಸಿದ್ದಾರೆ. ಇನ್ನು ಮಧ್ಯಾಹ್ನದ ಊಟ ಮಿಸ್ ಆದ್ರೆ ನಿಯಮದಂತೆ ಸಂಜೆ ಆರು ಗಂಟೆಗೆ ಮತ್ತೆ ಊಟ ನೀಡಲಾಗುತ್ತೆ. ಸದ್ಯ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ್ಮೇಲೆ ಬೇಸರದಲ್ಲಿರುವ ದರ್ಶನ್ ಊಟ ನಿರಾಕರಿಸಿ ಸೆಲ್ಲಲ್ಲಿ ಕೂತಿದ್ದಾರೆ.
ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಮಾಡಿರೋ ಹಿನ್ನೆಲೆ ನಟರು, ರಾಜಕಾರಣಿಗಳ ಭೇಟಿಗೆ ಅವಕಾಶಕ್ಕೆ ಬ್ರೇಕ್ ಹಾಕಲಾಗಿದೆ. ಈ ಬಗ್ಗೆ ಡಿಐಜಿ ಟಿ ಟಿಪಿ ಶೇಷ ಆದೇಶವನ್ನ ಹೊರಡಿಸಿದ್ದು ನ್ಯೂಸ್ ಏಟೀನ್ಗೆ ಆದೇಶದ ಪ್ರತಿ ಲಭ್ಯವಾಗಿದೆ. ದರ್ಶನ್ಗೆ ಜೈಲಿನಲ್ಲಿ ಯಾವುದೇ ವಿಶೇಷ ಆತಿಥ್ಯ ನೀಡಬಾರದು, ಸಾಮಾನ್ಯ ಕೈದಿಯಂತೆ ದರ್ಶನ್ಗೆ ಸೌಲಭ್ಯ ನೀಡಬೇಕು. ಅಭಿಮಾನಿಗಳು, ವಿಐಪಿಗಳ ಭೇಟಿಗೆ ಅವಕಾಶ ಇಲ್ಲ, ಮನೆಯೂಟಕ್ಕೆ ಅವಕಾಶ ಕೊಡಬಾರದು, ಕೇವಲ ರಕ್ತ ಸಂಬಂಧಿಗಳಿಗೆ ಮಾತ್ರ ಭೇಟಿಗೆ ಅವಕಾಶ ಅಷ್ಟೇ. ಇನ್ನು ಜೈಲಿನಲ್ಲಿ ಮೊಬೈಲ್ ಸಿಗದಂತೆ ಎಚ್ಚರ ವಹಿಸಬೇಕು, ಎಲ್ಲಾ ಕರೆ ಎಲ್ಲಾ ಕಡೆ ಸಿಸಿಟಿವಿಯನ್ನ ಹಾಕಿರಬೇಕು, ನಿಷೇಧಿತ ವಸ್ತುಗಳು ಸಿಗದಂತೆ ನೋಡಿಕೊಳ್ಳಬೇಕು, ಸಿಬ್ಬಂದಿ ಕಡ್ಡಾಯವಾಗಿ ಬಾಡಿ ವಾರ್ನ್ ಕ್ಯಾಮೆರಾ ಧರಿಸಬೇಕು ಅಂತ ಆದೇಶದ ಪ್ರತಿಯಲ್ಲಿ ತಿಳಿಸಲಾಗಿದೆ.
ಬಳ್ಳಾರಿ ಕೇಂದ್ರ ಕಾರಾಗೃಹ ಏನಿದೆ, ಬಳ್ಳಾರಿ ಕೇಂದ್ರ ಕಾರಾಗೃಹ ನಾವು ಐಸೋಲೇಟ್ ಮಾಡಿ ಒಂದು ಸಪರೇಟ್ ಸೆಲ್ ಅಲ್ಲಿ ಆತನ್ನ ಇಡ್ತಾ ಇದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಸಿಸಿಟಿವಿ ಕ್ಯಾಮೆರಾ ಹಾಕ್ತಾ ಇದೀವಿ, ಹೆಚ್ಚಿನ ಸಂಖ್ಯೆಯಲ್ಲಿ ಸಿಬ್ಬಂದಿಗಳು ನಿಯೋಜನೆ ಮಾಡ್ತಾ ಇದೀವಿ. ಲೈಕ್ ಈಗ ಅವರು ರಕ್ತ ಸಂಬಂಧಿಗಳು ಮಾತ್ರ ಭೇಟಿ ಮಾಡಬೇಕು, ಅಡ್ವೊಕೇಟ್ ಮಾತ್ರ ಭೇಟಿ ಮಾಡಬೇಕು, ಜೈಲ್ ಊಟನೇ ಕೂಡ ಮಾಡಬೇಕು ಅನ್ನೋದೆಲ್ಲ ಒಂದಿಷ್ಟು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ನಿಷೇಧಿತ ವಸ್ತುಗಳು ಕೂಡ ಒಳಗಡೆ ನುಸುಳಬಾರದು. ಸರ್ಕಾರ ನಿಯಮಗಳೇನಿದೆ, ಒಬ್ಬ ಸಾಮಾನ್ಯ ಕೈದಿಗೆ ಏನು ಕೊಡ್ತಾರೆ ಅದನ್ನ ಮಾತ್ರ ಕೊಡ್ತೀವಿ ನಾವು ಅದನ್ನ. ಬಳ್ಳಾರಿ ಕೇಂದ್ರ.